ಮಂಗಳೂರಿನ ಕ್ರಿಶ್ಚಿಯನ್ ಶಾಲೆಯಲ್ಲಿ ರಾಮನಿಗೆ ಅಪಮಾನ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದ್ದು, ಜೆರೋಸಾ ಶಾಲೆಯ ಮುಂದೆ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ ಕಾಮತ್ ಆಗಮಿಸಿದ್ದಾರೆ. ಜೆರೋಸಾ ಶಾಲೆಯ ಮುಂದೆ ಹಿಂದೂ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದು, ಶಿಕ್ಷಕಿಯಿಂದ ರಾಮನಿಗೆ ಅವಮಾನ ಆಗಿದೆ ಅನ್ನುವಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಶಾಲೆಗೆ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾಗಿರುವಂತಹ ವೇದವ್ಯಾಸ ಕಾಮತ್ ಅವರು ಆಗಮಿಸಿದ್ದಾರೆ. ಶಾಸಕ ಭರತ್ ಶೆಟ್ಟಿ ಕೂಡ ಅಲ್ಲಿಗೆ ಆಗಮಿಸಿದ್ದು, ಶಿಕ್ಷಕಿ ಮತ್ತು ಶಾಲೆಯವರ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಲಾಖೆಯ ಅಧಿಕಾರಿಗಳಿಗೆ ಶಾಸಕರಿಬ್ಬರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀರಾಮನ ಬಗ್ಗೆ ನೆಗೆಟಿವ್ ಆಗಿ ಮಕ್ಕಳಿಗೆ ಹೇಳಿದ ಶಿಕ್ಷಕಿಯನ್ನ ಕೂಡಲೇ ವಜಾಗೊಳಿಸಬೇಕು ಅಂತ ಶಾಸಕರು ಪೋಷಕರು ಆಗ್ರಹವನ್ನ ಮಾಡಿದ್ದಾರೆ.
ನಿಮ್ಮ ನಂಬಿಕೆ ಸರಿ ಇಲ್ಲ, ಎಲ್ಲೋ ಒಂದು ಕಡೆ ಮಸೀದಿಯನ್ನು ತೆಗೆದು ಮಂದಿರವನ್ನು ಕಟ್ಟಿ ಅಲ್ಲಿ ಡೆಕೋರೇಷನ್ ಮಾಡಿ ಕಲ್ಲಿಗೆ ಡೆಕೋರೇಷನ್ ಮಾಡಿದರೆ ಏನು ದೇವರು ಇರ್ತಾರ ಅನ್ನುವಂಥ ಒಂದು ಮಾತನ್ನು ಮಕ್ಕಳ ಮನಸ್ಸಿನಲ್ಲಿ ಒಂದು ಕೆಟ್ಟ ಪರಿಣಾಮ ಮಾಡುವಂಥ ಕೆಲಸವನ್ನು ಜೆರೋಸಾ ಶಾಲೆಯ ಒಂದು ಟೀಚರ್ ಮಾಡಿರ್ತಾರೆ. ಬೇರೆ ಬೇರೆ ಸಮಯದಲ್ಲಿ ಹೂ ಮುಡಬಾರ್ದು, ಬಳೆ ಹಾಕಬಾರ್ದು, ಬಿಂದಿ ಹಾಕಬಾರ್ದು, ಇದೆಲ್ಲ ಆಗ್ತಾನೆ ಇರ್ತದೆ. ಆದರೆ ಈಗ ಒಂದು ಹೆಜ್ಜೆ ಮುಂದೋಗಿ ನಿಮ್ಮ ನಂಬಿಕೆ ಸರಿಯಿಲ್ಲ, ರಾಮನೇ ಸರಿಯಿಲ್ಲ, ಗೋದ್ರ ಹತ್ಯೆಯನ್ನು ಮೋದಿಯವರು ಮಾಡಿದ ಸಣ್ಣ ಸಣ್ಣ ಮಕ್ಕಳ ಮನಸ್ಸಿನಲ್ಲಿ ಗೋತ್ರದಲ್ಲಿ ಮೋದಿಯವರು ಮುಸಲ್ಮಾನರನ್ನು ಕೊಂದಿದ್ದಾರೆ ಅನ್ನುವಂಥ ಏನೋ ಒಂದು ಮಾತುಗಳನ್ನು ಮಕ್ಕಳ ಮುಂದೆ ಹೇಳೋದು, ಈ ರೀತಿಯನ್ನು ವಿಷಯಗಳನ್ನು ತೊಡೆದುಕೊಳ್ಳಿಕ್ಕೆ ಇನ್ನು ಮುಂದೆ ಸಾಧ್ಯವಿಲ್ಲ. ನಾನು ಮತ್ತು ವೇದವ್ಯಾಸ ಕಾಮತ್ರು ಇವತ್ತು ಬಂದಿದ್ದೇವೆ. ನಾವು ಇಬ್ಬರು ಶಾಸಕರಿಗಿಂತ ಜಾಸ್ತಿಯಾಗಿ ಇಬ್ಬರು ಹಿಂದೂಗಳಾಗಿ ಬಂದಿದ್ದೇವೆ. ಇನ್ನು ಮುಂದೆ ಹಿಂದೂ ಸಮಾಜ ಇದನ್ನು ತೊಡ್ಕೊಳ್ಳೋದಿಲ್ಲ. ನಾವು ಆ ಟೀಚರ್ ಯಾರಿದ್ದಾರೆ ಅವರನ್ನು ಇಮಿಡಿಯೇಟಾಗಿ ಸಸ್ಪೆಂಡ್, ಪೆಂಡಿಂಗ್ ಇನ್ವೆಸ್ಟಿಗೇಷನ್, ನೀವು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ we don't, ನಮಗೆ ಅದರ ಬಗ್ಗೆ ಪ್ರಾಬ್ಲಮ್ ಇಲ್ಲ. ಪೆಂಡಿಂಗ್ ಇನ್ವೆಸ್ಟಿಗೇಷನ್ ನೀವು ಸಸ್ಪೆನ್ಷನ್ ಆಗಬೇಕು. ಸಸ್ಪೆಂಡ್ ಆಗದೆ ಅದೇ ಟೀಚರ್ನ ಎದುರು ನೀವು ಇನ್ವೆಸ್ಟಿಗೇಷನ್ ಮಕ್ಕಳನ್ನು ಕರೆದು ತಾಯಿಯನ್ನು ಕರೆದು ಆ ಟೀಚರ್ ಎದುರು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೌರ್ಮೆಂಟ್ ಕಚೇರಿಯಲ್ಲಿ ಇಂಡಿಪೆಂಡೆಂಟ್ ನ್ಯೂಟ್ರಲ್ ಪ್ಲೇಸಲ್ಲಿ ನೀವು ಮಕ್ಕಳನ್ನು ಕರೀರಿ. ಶಾಲೆಯಿಂದ ಪಾಸಾದಂಥ ಮಕ್ಕಳು ಸಹ ಬಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಶಾಲೆಯಿಂದ ಪಾಸಾಗಿ ಹೋಗಿದ್ದಾರೆ, ಈಗ PUCಯಲ್ಲಿದ್ದಾರೆ, ಆ ಮಕ್ಕಳು ಸಹ ಹೇಳ್ತಾ ಇದ್ದಾರೆ.
ಇವತ್ತು ಈ ಜೆರೋಸಾ ಸಂಸ್ಥೆ ಅಲ್ಲಿರುವಂಥ ಅಧ್ಯಾಪಕಿ ಒಂದು ಹಿಂದೂ ಧರ್ಮದ ನಮ್ಮ ದೇವರುಗಳಿಗೆ ಅವಮಾನ ಮಾಡುವಂಥ ಒಂದು ಹೀನ ಕೃತ್ಯ ಮಾಡ್ತಾರೆ ಅಂತ ಹೇಳಿದರೆ ಇದನ್ನು ಹಿಂದೂ ಸಮಾಜ ಸಹಿಸಲ್ಲ. DDP ಅವರಿಗೆ ವಿಶ್ವ ಹಿಂದೂ ಪರಿಷತ್ ಮುಖಾಂತರ ನಾವೆಲ್ಲರೂ ಸೇರಿಕೊಂಡು ಆ ಟೀಚರನ್ನು ತಕ್ಷಣ ವಜಾ ಮಾಡಬೇಕು. DDPI ಕಚೇರಿ ಅಥವಾ ಇನ್ನಿತರ ಸರ್ಕಾರಿ ಕಚೇರಿ ಒಳಗಡೆ ಆ ಹೆತ್ತವರು ಮತ್ತು ಮಕ್ಕಳು ಮತ್ತು ಸಪ್ರೇಟ್ ಸಪ್ರೇಟಾಗಿ ಟೀಚರ್ಗಳನ್ನು ಇನ್ವೆಸ್ಟಿಗೇಷನ್ ಮಾಡಿ. ಈಗ ಮಾಧ್ಯಮದ ಎದುರುಗಡೆ ಹಳೆ ವಿದ್ಯಾರ್ಥಿನಿಗಳು ಬಂದು ಕೆಲವಾರು ಮಾತನ್ನು ಹೇಳಿದರು. ಸತ್ಯ ಗೊತ್ತಾದ ನಂತರ ತಕ್ಷಣ ಅವರನ್ನು ವಜಾ ಮಾಡುವಂಥ ಜವಾಬ್ದಾರಿ ಸರ್ಕಾರದ ಜಿಮ್ಮೆದಾರಿಗಳು. ಈಗ ಅಲ್ಲಿ ವಿದ್ಯಾರ್ಥಿಗಳಾಗಿರುವಂಥ ಮಕ್ಕಳ ಹೆತ್ತವರು ಹೇಳ್ತಾ ಇದ್ದಾರೆ, ಈ ರೀತಿಯ ಘಟನೆ ನಿರಂತರವಾಗಿ ಆಗ್ತಾ ಇದೆ. ಹಾಗಾಗಿ ನಮ್ಮ ಧರ್ಮದ ಬಗ್ಗೆ ಅವಹೇಳನ ಮಾಡಿಕೊಂಡು ಇಂಥ ಶಾಲೆಯಲ್ಲಿ ನಾವು ಕಲಿಬೇಕಾ ಅಂತೇಳುವಂಥ ಮಾತನ್ನು ಕೂಡ ಕಣ್ಣೀರಾಗ್ತಾ ಇದ್ದಾರೆ. ನಮ್ಮ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಬೇರೆ ಬೇರೆ ಧರ್ಮಕ್ಕೆ ಅವಹೇಳನ ಮಾಡಿದಾಗ ಆ ಧರ್ಮದವರು ಅವರ ದೇವರುಗಳಿಗೆ ಅವಹೇಳನ ಮಾಡಿದ್ರೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರಾ? ಹಾಗಾಗಿ ಎಲ್ಲೋ ಒಂದು ಕಡೆ ಇದಕ್ಕೆ ಕಾಂಗ್ರೆಸ್ ಕುಮ್ಮಕ್ಕು ಕೊಡ್ತಾ ಇದೆ.
ಶಾಲೆಯ ವಿರುದ್ಧ, ಶಿಕ್ಷಕಿಯ ವಿರುದ್ಧ ಪೋಷಕರ ಪ್ರತಿಭಟನೆ ಹೇಗಿತ್ತು, ಪೋಷಕರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್.
ಮಂಗಳೂರಿನ ಸಂತ ಜೆರೋಸಾ ಶಾಲೆಯಲ್ಲಿ 7ನೇ ತರಗತಿ ಶಿಕ್ಷಕಿ ಹಿಂದೂ ಧರ್ಮ, ಮೋದಿ ಮತ್ತು ಶ್ರೀರಾಮನ ಬಗ್ಗೆ ಅವಹೇಳನಕಾರಿ ಪಾಠ ಮಾಡಿದ್ದಾರೆ ಅಂತ ಹೇಳಿ ಆರೋಪಿಸಿ ಇವತ್ತು ಜಿಲ್ಲಾ ಪಂಚಾಯತ್ಗೆ DDPIಗೆ ಮನವಿ ಕೊಡೋಕೆ ವಿಶ್ವ ಹಿಂದೂ ಪರಿಷತ್ ಸಂಘಟನೆ ಮತ್ತು ಶಾಸಕರು ಮಕ್ಕಳ ಹೆತ್ತವರು ಕೂಡ ಬಂದಿದ್ದಾರೆ. ನಾವು ದೃಶ್ಯಗಳಲ್ಲಿ ಗಮನಿಸ್ತಿದ್ದೀವಿ. ಆದರೆ ಒಳಭಾಗಕ್ಕೆ ಹೋಗೋಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಹೀಗಾಗಿ DDPI ಜೊತೆ ನೇರವಾಗಿ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ನಮ್ಮ ಜೊತೆ ಶರಣ್ ಪಂಪೆಲ್ ಇದ್ದಾರೆ. ಸರ್, ಇವಾಗ ಮನವಿ ಪತ್ರ ಕೊಟ್ಟಿದ್ದೀರಿ, ಏನಂತ ಹೇಳಿದ್ದಾರೆ ಉತ್ತರ? ನಿಮ್ಮ ನಿರ್ಧಾರ ಮುಂದೆ ಯಾವ ರೀತಿಯಾಗಿರುತ್ತೆ?
ನೋಡಿ, ಒಂದನೇದಾಗಿ ಯಾವ ಸೆಂತ ಜೆರೋಸಾ ಸ್ಕೂಲಲ್ಲಿ ಸಿಸ್ಟರ್ ಪ್ರಭಾ ಅವರು ಹಿಂದೂ ವಿರೋಧಿ ಬೋಧನೆ ಮಾಡಿದ್ದಾರೆ, ಶ್ರೀರಾಮನ ಬಗ್ಗೆ ವಿರೋಧಿಯಾಗಿ ಪಾಠ ಕಲಿಸಿದ್ದಾರೆ ಮತ್ತು ಮಹಾಭಾರತ, ರಾಮಾಯಣ ಅದು ಕಾಲ್ಪನಿಕ, ಹಿಂದೂ ಸಮಾಜಕ್ಕೆ ಅಸ್ತಿತ್ವ ಇಲ್ಲ, ಈ ರೀತಿಯಾಗಿ ಹಿಂದೂ ವಿರೋಧಿ ಬೋಧನೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು DDPI ಆಫೀಸಿಗೆ ಬಂದು ನಾವು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ತಕ್ಷಣ ಯಾರು ಸಿಸ್ಟರ್ ಪ್ರಭಾ ಇದ್ದಾರೆ ಅವರನ್ನು ವಜಾ ಮಾಡಬೇಕು ಅಂತೇಳಿ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮ ಜೊತೆ ಇಬ್ಬರು ಶಾಸಕರು ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ನಾಳೆ ಒಳಗಡೆ ಸಿಸ್ಟರ್ ಪ್ರಭಾ ಅವರನ್ನು ವಜಾ ಮಾಡದಿದ್ದರೆ, ಅವರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಬುಧವಾರ ದಿವಸ ನಾವು ಇದೇ ಜಿಲ್ಲಾ ಪಂಚಾಯತ್ ಎದುರು ಕಡೆ ದೊಡ್ಡ ರೀತಿಯಲ್ಲಿ ಒಂದು ಬೃಹತ್ತಾದಂಥ ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೀವಿ.
ಈಗ ಅವರನ್ನ ನಿರಪರಾಧಿ ಅಂತ ಹೇಳುವ ಎಲ್ಲ ಹುನ್ನಾರಗಳು ಆಗ್ತಾ ಇದೆ ಎಂಬ ಆರೋಪ ಇದೆ, ಅದಕ್ಕೇನು ಹೇಳ್ತೀರಿ?
ನೋಡಿ, ಸಣ್ಣ ಮಕ್ಕಳು, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು ಮಕ್ಕಳು ಸುಳ್ಳು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಕೋರ್ಟಲ್ಲಿ ಕೂಡ ಮಕ್ಕಳ ಸಾಕ್ಷಿಯನ್ನು ಕೋರ್ಟ್ ನಂಬುತ್ತೆ. ಹಾಗಾಗಿ ಇವತ್ತು ಎತ್ತವರಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅವರನ್ನು ಕರೆಸಿ ಇಲ್ಲಿಯ DDP ಅಧಿಕಾರಿಯವರು ಎಂಕ್ವೈರಿ ಮಾಡಲಿ, ಎಂಕ್ವೈರಿ ಮಾಡಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ. ಮಕ್ಕಳು ಏನು ಹೇಳಿದ್ದಾರೆ ಅದನ್ನು ಎತ್ತವರು ಹೇಳಿದ್ದಾರೆ.
ಬುಧವಾರದ ಹೋರಾಟ ಯಾವ ರೀತಿಯಾಗಿರುತ್ತೆ, ಯಾವ ಸ್ವರೂಪದಲ್ಲಿರುತ್ತೆ?
ಬುಧವಾರ ದಿವಸ ಕೇವಲ ವಿಶ್ವ ಹಿಂದೂ ಪರಿಷತ್ ಮಾತ್ರ ಅಲ್ಲ, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಇರ್ಬೋದು, ಇನ್ನು ಬೇರೆ ಬೇರೆ ಸಂಘಟನೆಗಳಿದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಇವತ್ತು ಬಂದಿದ್ದಾರೆ, ಎತ್ತವರು ಬಂದಿದ್ದಾರೆ. ಎಲ್ಲ ಶಾಲೆಯ ಎತ್ತವರು, ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಒಂದು ನಾವು ಈ ಜಿಲ್ಲಾ ಪಂಚಾಯತ್ ಎದುರುಗಡೆ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕಿದ್ದೀವಿ.
ನಮ್ಮ ಜೊತೆ ಅದೇ ಶಾಲೆಯಲ್ಲಿ ಕಲಿತಂಥ ಹಿರಿಯ ವಿದ್ಯಾರ್ಥಿನಿ ಇದ್ದಾರೆ. ಇವಾಗ ಸಾಕಷ್ಟು ಆರೋಪಗಳು ನಿಮ್ಮ ಶಾಲೆಯ ಮೇಲೆ ಕೇಳಿ ಬರ್ತಾ ಇದೆ. ನೀವಿರುವಾಗ ಯಾವ ರೀತಿಯಾಗಿತ್ತು ಪರಿಸ್ಥಿತಿ?
ನಾವಿರುವಾಗ ಸಹ ಹೀಗೆಲ್ಲ ನಡೀತಾ ಇತ್ತು. ನಾನು LKGಯಿಂದ 10ತಿನವರೆಗೆ ಅದೇ ಸ್ಕೂಲಲ್ಲಿ ಕಲ್ತದ್ದು. ಹಾಗೆ ನನಗೆ ಗೊತ್ತುಂಟು ಎಂತೆಲ್ಲ ಆಗಿದೆ ಅಂತ. ದೇವರಿಗೆಲ್ಲ ಜೋಕ್ ಮಾಡಿ ಮಾತಾಡೋದು, ನಮ್ಮ ದೇವರನ್ನು ಮಂಕಿ ಗಾಡ್, ಗಣಪತಿ ದೇವರನ್ನು ದೊಡ್ಡ ಹೊಟ್ಟೆಯವರು ಹಾಗೆಲ್ಲ ಹೇಳ್ತಿದ್ರು. ಮತ್ತು ಆಗ ನಾವು ಚಿಕ್ಕವರು, ಅದಕ್ಕೆ ನಾವು ಎಂತ ಸಹ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ.
ಈಗ ಎಲ್ಲ ಕ್ಲಾಸಲ್ಲಿ ಈ ಥರ ಹೇಳ್ತಾ ಇದ್ರೆ ಅಥವಾ ನೀವಿದ್ದ ಕ್ಲಾಸಲ್ಲೆಲ್ಲ ಮಾತ್ರ ಹೇಳ್ತಾ ಇದ್ರೆ ಹೇಗೆ?
ಎಲ್ಲ ಕ್ಲಾಸಲ್ಲಿ ಹಾಗೆಲ್ಲ ನಡೀತಾ ಇತ್ತು, ಆದರೆ ಯಾರು ಸಹ ಮುಂದೆ ಹೋಗಿರಲಿಲ್ಲ ಹೇಳುವಷ್ಟು, ಹೆದರ್ತಿದ್ರು ಎಲ್ಲರೂ ಸಹ. ಹಾಗೆ ನನಗೆ ಖುಷಿ ಆಯಿತು, ಯಾಕಂದರೆ ಈಗಾದರೂ ಗೊತ್ತಾಯ್ತಲ್ಲ ಇವರು ಹೇಗಿದ್ದಾರೆ ಅಂತ ಖುಷಿ ಆಯ್ತು ನನಗೆ.
ಈ ಭಾಗದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಸಾಕಷ್ಟು ಮಂದಿ ಹೆತ್ತವರು ಕೂಡ ಇದ್ದಾರೆ. ಅವರ ಜೊತೆ ನಾನು ಮಾತಾಡ್ತೀನಿ. ಮೇಡಮ್, ಮಕ್ಕಳಿಗೆ ಈ ರೀತಿಯಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ನೀವು ಇಲ್ಲಿ ಬಂದು DDPI ಜೊತೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಮುಂದೆ ನಿರ್ಧಾರ ಯಾವ ರೀತಿಯಾಗಿರುತ್ತೆ ಅಂತ?
ಇಲ್ಲ, ಸರ್ ಈಗ ಹೇಳಿದ್ದಾರೆ, ಇಲ್ಲಿ ಆಫೀಸರ್ ಏನು ಹೇಳಿದ್ದಾರೆ, ಅವರು ಕ್ರಮ ಕೈಗೊಳ್ತೇನೆ ಹೇಳಿ. ಅವರ ಮಾತಲ್ಲಿ ನಂಬಿಕೆ ಇದೆ ನಮಗೆ. ಅವ್ರ ಸಿಸ್ಟರನ್ನು ವಜಾ ಮಾಡಲೇಬೇಕು, ಯಾಕಂದರೆ ಇದು ಪಾಠ ಆಗಬೇಕು. ಇನ್ಯಾರು ಒಂದು ಯಾವುದೇ ಧರ್ಮ, ಹಿಂದೂ ಧರ್ಮ ಅಂತಲ್ಲ, ಯಾವುದೇ ಧರ್ಮದ ಬಗ್ಗೆ ಮಾತಾಡುವಾಗ ಒಂದು ಸಲ ಯೋಚನೆ ಮಾಡಿ ಮತ್ತೆ ಮುಂದುವರಿಬೇಕು. ಅದೇ ಅಷ್ಟೇ ನಮ್ಮ ಉದ್ದೇಶ ಅಷ್ಟು. ಯಾರು ಯಾವ ಧರ್ಮದ ಬಗ್ಗೆ ಮಾತಾಡೋದು ಬೇಡ. ಅವ್ರಿಗೆ ಪಾಠ ಮಾಡ್ತಾರ, ಪಾಠ ಮಾಡ್ಕೊಂಡು ಹೋಗಲಿ. ಅಲ್ಲಿ ಆಲ್ಮೋಸ್ಟ್ 80% ಹಿಂದೂಸ್ ಮಕ್ಕಳಿದ್ದಾರೆ ಇವರು. ನಾವು ಫೀಸ್ ಕಟ್ಟಿ ನಾವೇನೋ ಅಲ್ಲಿ ಸುಮ್ಮನೆ ಇವರು ಫ್ರೀ ಆಫ್ ಕಾಸ್ಟ್ ನಮಗೆ ಟೀಚ್ ಮಾಡ್ತಿಲ್ಲ, ಅಲ್ಲಿ ಫೀಸ್ ಕಟ್ತಿದ್ದೇವೆ ಎಲ್ಲರಾಗಿ. ಇದು ಮುಂದುವರಿಬಾರ್ದು ಅಷ್ಟೇ.
ಈಗ ಕ್ರಮ ತೆಗೆದುಕೊಳ್ತಾ ಇದ್ರೆ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ತಮ್ಮ?
ಅದು ಸರ್ ಅವರೆಲ್ಲ ಮಾತಾಡಿದ್ದಾರೆ, ನಾವು ಅದರ ಪ್ರಕಾರ ನಾಳೆ ತನಕ ನಾವು ಟೈಮ್ ಕೇಳಿದ್ದೇವೆ, ಇಲ್ಲ ಅಂದರೆ ಬುಧವಾರ ಬಂದು ಇಲ್ಲಿ ಧರಣಿ ಅಷ್ಟೇ.
ಇದು ಹೆತ್ತವರ ಮತ್ತು ಒಟ್ಟಿನಲ್ಲಿ ಮಂಗಳೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದ ಮುಂಭಾಗ ದೊಡ್ಡ ಮಟ್ಟಿನ ಹೋರಾಟಕ್ಕೆಲ್ಲ ಸಿದ್ಧತೆಗಳು ಆಗ್ತಾ ಇದೆ. ಒಂದು ವೇಳೆ ಶಾಲೆ ಅಥವಾ ಶಿಕ್ಷಣ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ಬುಧವಾರ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಎಲ್ಲರೂ ಕೂಡ ಸಿದ್ಧ ಆಗಿದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.